ಅಲ್ಟೋರ್ ನೂತನ ಸ್ಪೆಷಾಲಿಟಿ ಕ್ಲಿನಿಕ್ ಉದ್ಘಾಟನೆ. ಕೆಆರ್ ಪುರದ ನೂತನ ಆಸ್ಪತ್ರೆಗಳಲ್ಲಿ ಒಂದಾದ ಅಲ್ಟೋರ್ ಆಸ್ಪತ್ರೆ ತನ್ನ ಎರಡನೇ ಶಾಖೆಯಾದ ಅಲ್ಟೋರ್ ಸ್ಪೆಷಾಲಿಟಿ ಕ್ಲಿನಿಕ್ ಅನ್ನು ಅಯ್ಯಪ್ಪ ನಗರದ ಭಟ್ಟರಹಳ್ಳಿ ಮುಖ್ಯ ರಸ್ತೆಯಲ್ಲಿ ಉದ್ಘಾಟನೆ ಮಾಡಿದರು. ಈಗಾಗಲೇ ಜನರಲ್ ಸರ್ಜರಿ, ಹೃದಯ, ಮೂಳೆ ಸಂಬಂಧಿ ಕಾಯಿಲೆ ಸೇರಿದಂತೆ ವಿವಿಧ ರೋಗಗಳಿಗೆ ಆಧುನಿಕ ಮಟ್ಟದ ಚಿಕಿತ್ಸೆ ನೀಡುತ್ತಿದ್ದು, ಜನಸಾಮಾನ್ಯರಿಗೆ ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ ನೀಡುತ್ತಿರುವುದಾಗಿ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಲೆವಿನ್ ಗೌಡ ತಿಳಿಸಿದರು. ನೂತನ ಆಸ್ಪತ್ರೆಯ ಉದ್ಘಾಟನೆ ಪ್ರಯುಕ್ತ ಉಚಿತ ಆರೋಗ್ಯ ಶಿಬಿರ ಹಾಗೂ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಡಾಕ್ಟರ್ ವಿನಾಯಕ, ಡಾಕ್ಟರ್ ಹರಿಣಿ, ಡಾಕ್ಟರ್ ಮೆಲಿನ್, ಮುಖಂಡರಾದ ಶ್ರೀರಾಮುಲು ಇದ್ದರು.
ನಮಸ್ತೆ. ಇವತ್ತು ನಮ್ಮ ಆಲ್ಟೋರ್ ಸಂಸ್ಥೆ ಇವತ್ತು ವೈದ್ಯ ರಂಗದಲ್ಲಿ ನಮ್ಮ ಕೆಆರ್ ಪುರ ಭಾಗದಲ್ಲಿ ಇರ್ತಕ್ಕಂಥ ಹೃದಯ ಭಾಗದಲ್ಲಿ ಟಿ ಸಿ ಪಾಳ್ಯ ಸರ್ಕಲ್ನಲ್ಲಿ ಒಂದು ಆಲ್ಟರ್ ಆಸ್ಪತ್ರೆ ಅಂತ ಒಂದು ದೊಡ್ಡ ಆಸ್ಪತ್ರೆಯನ್ನು ಇವತ್ತು ಕಳೆದ ಎರಡು ಮೂರು ವರ್ಷದಿಂದ ಇವತ್ತು ಒಂದು ಒಳ್ಳೆಯ ವೈದ್ಯ ರಂಗದಲ್ಲಿ ಇವತ್ತು ಒಳ್ಳೆಯ ಹೆಸರು ಗಳಿಸಿದೆ. ಆ ಒಂದು ಆಸ್ಪತ್ರೆಯಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಚಿಕಿತ್ಸೆ ಇವತ್ತು ಯಾರೇ ಮಾಧ್ಯಮ ವರ್ಗದವರಾಗಿರಲಿ, ಬಡವರಾಗಿರಲಿ, ಯಾರೇ ಹೋದರೂ ಸಮೇತ ಎಲ್ಲ ರೀತಿಯಲ್ಲೂ ಕೂಡ ಉತ್ತಮ ರೀತಿಯ ಗುಣಮಟ್ಟ ರೀತಿಯಲ್ಲಿ ಇವತ್ತು ಚಿಕಿತ್ಸೆಯನ್ನು ಕೊಡ್ತಕ್ಕಂಥದ್ದು ಒಂದು ಒಳ್ಳೆಯ ಹೆಸರನ್ನು ಪಡೆದಿರ್ತಕ್ಕಂಥ ನಮ್ಮ ಆಲ್ಟರ್ ಸಂಸ್ಥೆ ಇವತ್ತು. ಅದೇ ಸಂಸ್ಥೆ ಇವತ್ತು ಅಯ್ಯಪ್ಪ ನಗರ ನಮ್ಮ ಬಸವನಪುರ ರಸ್ತೆಯಲ್ಲಿ ಇವತ್ತು ಒಂದು ಸಣ್ಣ ಸಂಸ್ಥೆಯನ್ನು ಇವತ್ತು ಉದ್ಘಾಟನೆ ಮಾಡಿ ಇವತ್ತು ಮಾಡಿ ಆಗಿದೆ, ಇವತ್ತು ಪ್ರಾರಂಭ ಆಗಿದೆ. ಈ ಸಂಸ್ಥೆ ಇನ್ನೂ ಉತ್ತಮ ಮಟ್ಟಕ್ಕೆ ಹೋಗಬೇಕು. ಇಲ್ಲಿ ಈ ಒಂದು ಸಂಸ್ಥೆಯ ಸಂಸ್ಥಾಪಕರಾಗಿರ್ತಕ್ಕಂಥ ನಮ್ಮ ವಿನಾಯಕ್ ಅವರಾಗಿರ್ಬೋದು, ಲೆವಿನ್ ಗೌಡ ಅವರಾಗಿರ್ಬೋದು, ಮತ್ತು ಮೆಲ್ವಿನ್ ಅವರಾಗಿರ್ಬೋದು, ನಮ್ಮ ಸಹೋದರಿ ಅರಣ್ಯವರಾಗಿರ್ಬೋದು, ಮತ್ತು ಎಲ್ಲ ಅವರ ಸಿಬ್ಬಂದಿ ಕೂಡ ಈ ಸಂದರ್ಭದಲ್ಲಿ ನಾನು ಎಲ್ಲ ರೀತಿಯೂ ಕೂಡ ನಾನು ಧನ್ಯವಾದ ತಿಳಿಸ್ತಾ ಇದ್ದೇನೆ, ಅಭಿನಂದನೆ ತಿಳಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಈ ಒಂದು ಬಸವನಪುರ ಭಾಗದಲ್ಲಿರ್ತಕ್ಕಂಥ ಎಲ್ಲ ಪ್ರದೇಶದಲ್ಲಿ ಮಾಧ್ಯಮ ವರ್ಗದವರು ಅನೇಕ ಜನ ಬಡವರು ಇರ್ತಕ್ಕಂಥ ಪ್ರದೇಶ, ಇಲ್ಲೊಂದು ಉತ್ತಮವಾದಂಥ ಒಂದು ಆಸ್ಪತ್ರೆ ಇವತ್ತು ಉದ್ಘಾಟನೆ ಆಗಿದೆ, ಪ್ರಾರಂಭ ಆಗಿದೆ. ಇದಕ್ಕೆ ನಾವೆಲ್ಲರೂ ಕೂಡ ಭಾಳ ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಭಾಗದಲ್ಲಿ ಸಣ್ಣ ಸಣ್ಣ ಕ್ಲಿನಿಕ್ಗಳು ಇರ್ತಕ್ಕಂಥ ಸಂದರ್ಭ ಆಗಿದೆ. ಅದರಿಂದ ಒಂದು ದೊಡ್ಡ ಆಸ್ಪತ್ರೆ ಬಂದಿರೋದು ನಮಗೆಲ್ಲರಿಗೂ ಸಂತೋಷ ಆಗಿದೆ. ಈ ಒಂದು ಆಸ್ಪತ್ರೆಯಲ್ಲಿ ಉತ್ತಮ ಗುಣಮಟ್ಟವಾದಂಥ ಒಂದು ಒಳ್ಳೆಯ ವೈದ್ಯಕೀಯ ಒಂದು ಸೇವೆಯನ್ನು ಕೊಡ್ತಾ ಇದ್ದಾರೆ ನಮ್ಮ ಏನು ಈ ಒಂದು ಡಾಕ್ಟರ್ಸು. ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತೇನೆ. ಇದೇ ರೀತಿಯಲ್ಲಿ ಇನ್ನು ಉನ್ನತ ಮಟ್ಟಕ್ಕೆ ಹೋಗಬೇಕು ಈ ಸಂಸ್ಥೆ, ಇನ್ನು ಹಲವಾರು ಎಲ್ಲ ಕಡೆ ಬ್ರಾಂಚ್ಗಳನ್ನ ಒಂದು ಉದ್ಘಾಟನೆ ಆಗಬೇಕು, ಎಲ್ಲ ರೀತಿಯಲ್ಲಿ ಕೂಡ ಒಂದು ಹೆಸರುವಾಸಿ ಪಡಿಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಸಮಾಜ ಸೇವೆ ಕೂಡ ಮಾಡ್ತಾ ಇದ್ದಾರೆ ಈ ಒಂದು ಸಂಸ್ಥೆಯಿಂದ. ನಮ್ಮ ಒಂದು ತಿರುಮಲ ತಿರುಪತಿ ಪಾದಯಾತ್ರೆ ಆಗಿರ್ಬೋದು, ಮಂತ್ರಾಲಯ ಪಾದಯಾತ್ರೆ ಕೂಡ ವೈದ್ಯ ರಂಗದಲ್ಲಿ ಒಬ್ಬ ಡಾಕ್ಟ್ರನ್ನೇ ಕಳಿಸ್ಕೊಟ್ಟು ಅಲ್ಲಿ ಹೋಗ್ತಕ್ಕಂಥ ಭಕ್ತಾದಿಗಳಿಗೆ ಉಚಿತವಾಗಿ ವೈದ್ಯವನ್ನು ಕೊಡ್ತಕ್ಕಂಥ ಒಂದು ವಿಚಾರವನ್ನು ಕೂಡ ಮಾಡಿರ್ತಕ್ಕಂಥ ಈ ಸಂಸ್ಥೆ. ಇದರಿಂದ ಈ ಸಂಸ್ಥೆಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಇದೇ ರೀತಿಯಲ್ಲಿ ಸಂಸ್ಥೆ ಅನೇಕ ರೀತಿಯಲ್ಲಿ ಬೆಳಿಬೇಕಂತೇಳಿ ಈ ಸಂದರ್ಭದಲ್ಲಿ ಈ ಒಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಎಂದು ಉದ್ಘಾಟನೆ ಆಗಿರ್ತಕ್ಕಂಥ ಈ ಸಂಸ್ಥೆ ಉನ್ನತ ಮಟ್ಟಕ್ಕೆ ಬೆಳಿಬೇಕು, ಎಲ್ರಿಗೂ ಒಳ್ಳೆಯದಾಗಲಿ. ಶುಭಂ. ಜೈ ಕರ್ನಾಟಕ ಮಾತೆ.
ಆಲ್ಟೋರ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕಡೆಯಿಂದ ಇನ್ನೊಂದು ಬ್ರ್ಯಾಂಚ್ ಆಗಿ ನಾವು ಇಲ್ಲೊಂದು ಆಲ್ಟರ್ ಸ್ಪೆಷಾಲಿಟಿ ಕ್ಲಿನಿಕ್ ಅಂತ ಓಪನ್ ಮಾಡಿದ್ದೇವೆ. ಇಲ್ಲಿನೂ ಕೂಡ ಎಲ್ಲ ರೀತಿಯ ಸ್ಪೆಷಾಲಿಟಿ ಡಾಕ್ಟ್ರುಗಳು, ಫಿಸಿಷಿಯನ್ ಆಗಿರ್ಬೋದು, paediatrician, gynaecologist, E N T doctor ಮತ್ತು ಕಾರ್ಡಿಯಾಲಜಿಸ್ಟ್ ಕೂಡ ಇಲ್ಲಿ ಬಂದು ಕೂತ್ಕೊತಾರೆ. ಈ ಭಾಗದ ಜನತೆಗೆ ಇದರಿಂದ ತುಂಬ ಅನುಕೂಲವಾಗಲಿದೆ. ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಬೇಕು. ಎಲ್ಲರಿಗೂ ಧನ್ಯವಾದಗಳು. Thank you. ನಮ್ಮ ನನ್ನ ಹೆಸರು ಡಾಕ್ಟರ್ ವಿನಾಯಕ್ ಅಂತ. ನಮ್ಮ ಒನ್ ಆಫ್ the ಪಾರ್ಟ್ನರಿಂದ ನಮ್ಮ ಹಾಸ್ಪಿಟಲ್ ಆಲ್ಟರ್ ಹಾಸ್ಪಿಟಲ್.
ಮೊದಲನೇದಾಗಿ ಎಪ್ಪತ್ತೊಂಬತ್ತನೇ ವರ್ಷದ ಆ, ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಆ, ನನ್ನ ಹೆಸರು ಡಾಕ್ಟರ್ ಲವಿನ್ ಅಂತ. ಆಲ್ಟರ್ ಹಾಸ್ಪಿಟಲ್ಸ್ ಆ, ಕಡೆಯಿಂದ ಇಲ್ಲಿ ಆ, ಬಸವನಪುರ ಮೇನ್ ರೋಡಲ್ಲಿ ಏನಿದೆ, ಇವತ್ತಿಂದ ಒಂದು ಆಲ್ಟರ್ ಸ್ಪೆಷಾಲಿಟಿ ಕ್ಲಿನಿಕ್ ಅಂತ ಒಂದು ಬ್ರ್ಯಾಂಚ್ನ ಓಪನ್ ಮಾಡಿದ್ದೀವಿ. ಇಲ್ಲಿ ಸುತ್ತಮುತ್ತ ಇರೋಂಥ ಜನರಿಗೆ ಆ, ತಪಾಸಣೆ ವಿಚಾರದಲ್ಲಾಗಿರ್ಬೋದು, ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಒಂದು ಸರ್ವಿಸ್ ಪ್ರೊವೈಡ್ ಮಾಡೋ ಒಂದು ನಿಟ್ಟಿನಲ್ಲಿ ಇಲ್ಲೊಂದು ಕ್ಲಿನಿಕ್ ಓಪನ್ ಮಾಡಿದ್ದೀವಿ. ಅದಕ್ಕೆ ಇವತ್ತು ನಮಗೆ ಓಪನ್ ಮಾಡೋದಕ್ಕೆ ಶ್ರೀರಾಮ್ ಸರ್ ಬಂದು ಉದ್ಘಾಟನೆ ಮಾಡಿಕೊಟ್ಟಿದ್ದು ನಮಗೆ ತುಂಬ ಖುಷಿಯಾಯಿತು. ಆ, ಅದೇ ರೀತಿ ಇನ್ನೊಂದು ನಿಮಗೆ ತಿಳಿಸ್ಬೇಕು ಅಂದರೆ, ಇನ್ನು ಇನ್ನೂ ಹದಿನೈದು ದಿವಸ ಏನಿದೆ, ಸೆಪ್ಟೆಂಬರ್ ಒಂದನೇ ತಾರೀಕು ತನಕ ಇಲ್ಲಿ ಉಚಿತ ಕನ್ಸಲ್ಟೇಷನ್ ಪ್ರೊವೈಡ್ ಮಾಡ್ತೀವಿ ಫಾರ್ ನೆಕ್ಸ್ಟ್ ಫಿಫ್ಟೀನ್ ಡೇಸ್. ಯಾರಿಗೂ ತೊಂದರೆ ಬರೋದು ಬೇಡ. ಇನ್ ಕೇಸ್ ಆ ಥರದ್ದು ಏನಾರು ಡೌಟ್ ಇದ್ದರೆ ದಯವಿಟ್ಟು ಒಂದ್ಸಲಿ ಕ್ಲಿನಿಕ್ ಹತ್ರ ಬಂದು ತಪಾಸಣೆ ಮಾಡಿಸ್ಕೊಂಡು ಹೋಗಿ. ಸೆಪ್ಟೆಂಬರ್ ಒನ್ನಿಂದ ಫುಲ್ ಫ್ಲೆಡ್ಜ್ ಆಗಿ ಇಲ್ಲಿ ಗೈನಕಾಲಜಿಸ್ಟ್ ಆಗಿರ್ಬೋದು, ಪೀಡಿಯಾಟ್ರಿಷಿಯನ್ಸ್ ಆಗಿರ್ಬೋದು, ಅಥವಾ ನಮ್ಮ ಆರ್ಥೋಪೆಡಿಷಿಯನ್ಸ್ ಆಗಿರ್ಬೋದು, ಇ ಎನ್ ಟಿ ಸ್ಪೆಷಲಿಸ್ಟ್ ಆಗಿರ್ಬೋದು, ಫಿಸಿಷಿಯನ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಇಲ್ಲೇ ನಿಮಗೆ ಸಿಗ್ತಾರೆ. ಆ, ಎಲ್ಲರೂ ಬಂದು ಇದನ್ನು ಸದುಪಯೋಗಪಡಿಸ್ಕೋಬೇಕು ಅಂತ ಒಂದು ವಿನಂತಿ. ತುಂಬ ಧನ್ಯವಾದಗಳು. Thanks.